ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಸೆಕ್ಟರ್ಗೆ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಬಿಗ್ ಬ್ರೇಕಿಂಗ್ ನ್ಯೂಸ್ಗಳನ್ನು ಕವರ್ ಮಾಡ್ತಾ ಇದ್ದೀನಿ. ಸಾಕಷ್ಟು ಅಪ್ಡೇಟ್ಗಳಿದ್ದಾವೆ, ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಆಸ್ ಯೂಶುವಲ್ ಮುಂದುವರಿಯ ಮುಂಚೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇಲ್ಲಿ ಮೊದಲನೇ ಸುದ್ದಿಯನ್ನು ನೋಡಿದರೆ ಟ್ರಂಪ್ ಟ್ಯಾರಿಫ್ಗೆ ಸಂಬಂಧಪಟ್ಟಂತೆ ನೋಡಬಹುದು. India engaging with stakeholders to identify areas of gains, challenges. ಅಂದ್ರೆ ಇತ್ತೀಚೆಗೆ ಕೆಲವೊಂದು ನ್ಯೂಸ್ಗಳು ಬರ್ತಾ ಇದಾವೆ, ಎರಡು ದೇಶಗಳು ಸೇರಿ ಮಿನಿ ಟ್ರೇಡ್ ಡೀಲ್ ಮಾಡ್ಕೊಳ್ಬಹುದು ಅಂತ. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹಲವು ಮಾತುಕತೆಗಳು ನಡೀತಿದ್ದಾವೆ. ಹಾಗಾಗಿ ಸ್ಟೇಕ್ ಹೋಲ್ಡರ್ಸ್ ಜೊತೆ ಸರ್ಕಾರ ಡಿಸ್ಕಷನ್ ಮಾಡ್ತಾ ಇದೆ. ಅಂದ್ರೆ ಎಲ್ಲಿ ನಮಗೆ ಲಾಭ ಆಗಬಹುದು. ಈಗೇನು ಹೇಳ್ತಾ ಇರೋದು ಎಸ್ಪೆಷಲಿ ಡೊನಾಲ್ಡ್ ಟ್ರಂಪ್ ಅವರು ರೆಸಿಪ್ರೋಕಲ್ ಟ್ಯಾರಿಫ್ಸ್ ಅಂತ. ಬಟ್ ಈ ಮಿನಿ ಟ್ರೇಡ್ ಡೀಲ್ ಅಥವಾ ಬೈಲ್ಯಾಟ್ರಲ್ ಟ್ರೇಡ್ ಅಗ್ರಿಮೆಂಟ್ ಅನ್ನ ಮಾಡ್ಕೊಂಡ್ರೆ ಇದರಲ್ಲಿ ನಮಗೆ ಎಲ್ಲಿ ಲಾಭ ಆಗ್ಬೋದು, ಹಾಗೆ ಎಲ್ಲಿ ನಾವು ಚಾಲೆಂಜಸ್ ಅನ್ನ ಫೇಸ್ ಮಾಡಬೇಕಾಗುತ್ತೆ, ಇದನ್ನ ತಿಳ್ಕೊಳ್ಳಿಕ್ಕೆ ಸ್ಟೇಕ್ ಹೋಲ್ಡರ್ಸ್ ಜೊತೆ ಮಾತುಕತೆಗಳನ್ನ ಆಡ್ತಾ ಇದೆ ಸರ್ಕಾರ. ನೋಡ್ಬೋದು, The government is weighing both opportunities and issues emerging from US tariffs. We are doing stakeholders consultation on these issues and will be resolving these issues on bilateral basis, Barthwal said. ಅಂದ್ರೆ ಎಲ್ಲಿ ಸಮಸ್ಯೆ ಆಗುತ್ತೆ, ಎಲ್ಲಿ ಸಮಸ್ಯೆ ಆಗಲ್ಲ ಅನ್ನೋದು ಗೊತ್ತಾದ್ರೆ ಅದನ್ನ ಸಾಲ್ವ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. ಆ ನಿಟ್ಟಿನಲ್ಲಿ ಸರ್ಕಾರ ಪ್ರಯತ್ನ ಪಡ್ತಾ ಇದೆ. ನೋಡೋಣ ಯಾವ ರೀತಿಯ ಔಟ್ಕಮ್ ಇದರಿಂದ ಬರುತ್ತೆ ಅಂತ. ಎಸ್ಪೆಷಲಿ ಈಗಾಗಲೇ ಗೊತ್ತಿದೆ ಡೊನಾಲ್ಡ್ ಟ್ರಂಪ್ ಅವರು ಯಾವ ರೀತಿ ಇಂಪ್ಯಾಕ್ಟ್ ಅನ್ನ ಮಾಡ್ತಿದ್ದಾರೆ ಟ್ಯಾರಿಫ್ ವಿಚಾರದಲ್ಲಿ ಅಂತ. ಬಟ್ ಒಂದು ಒಳ್ಳೆ ಒಪ್ಪಂದ ಆದ್ರೆ ಬಹುಶಃ ಮಾರ್ಕೆಟ್ನ ವಾಲಟಿಲಿಟಿ ಕೂಡ ಕಡಿಮೆ ಆಗುವಂತ ಚಾನ್ಸಸ್ ಇರುತ್ತೆ. Hope for the best. ಅದಷ್ಟೇ ಸದ್ಯದ ಮಟ್ಟಿಗೆ ನಮ್ಮ ಕೈಯಲ್ಲಿರೋದು. ಇನ್ನು ನೆಕ್ಸ್ಟ್ ಸುದ್ದಿಗೆ ಬರೋದಾದ್ರೆ ಇರಾನ್ ಹಾಗೂ ಯುಎಸ್ಗೆ ಸಂಬಂಧಪಟ್ಟಂತಹ ಸುದ್ದಿ. Tensions escalate as Trump pushes Iran towards nuclear negotiations. Especially ನೀವು ಇಲ್ಲಿ ನೋಡಬಹುದು, President Trump offers Iran a choice between negotiating its nuclear program or facing military action. ಇಲ್ಲ ನೆಗೋಷಿಯೇಷನ್ಗೆ ಬನ್ನಿ, ಇಲ್ಲ ಮಿಲಿಟರಿ ಆಕ್ಷನ್ ಫೇಸ್ ಮಾಡಕ್ಕೆ ರೆಡಿಯಾಗಿ ಅನ್ನುವಂತ ಸ್ಟೇಟ್ಮೆಂಟ್ ಅನ್ನು ಇವರು ಕೊಟ್ಟಿದ್ದಾರೆ. ಹಾಗಾಗಿ ಇರಾನ್ ಹಾಗೂ ಯುಎಸ್ ನಡುವೆ ಸ್ವಲ್ಪ ಟೆನ್ಷನ್ಸ್ ಜಾಸ್ತಿ ಆಗ್ತಾ ಇದೆ. ನೋಡೋಣ ಇಲ್ಲಿಂದ ಏನೆಲ್ಲ ಅಪ್ಡೇಟ್ಗಳು ಬರ್ತವೆ ಅಂತ. ಎಸ್ಪೆಷಲಿ ನಿಮಗೆ ಗೊತ್ತಿದೆ, ಇರಾನ್ ಒಂದು ಆಯಿಲ್ ಎಕ್ಸ್ಪೋರ್ಟಿಂಗ್ ಕಂಟ್ರಿ. ಬಟ್ ಸಾಕಷ್ಟು ರಿಸ್ಟ್ರಿಕ್ಷನ್ಸ್ ಅನ್ನ ಈಗಾಗಲೇ ಯುಎಸ್ ಹಾಕಿದೆ. ಹಾಗಾಗಿ ಅಷ್ಟು ದೊಡ್ಡ ಮಟ್ಟದಲ್ಲಿ ವ್ಯಾಪಾರ ಮಾಡಕ್ ಆಗ್ತಾ ಇಲ್ಲ ಅವ್ರಿಗೆ. ಬಟ್ ಅವರ ಮೇನ್ ಕಸ್ಟಮರ್ ಈಗ ಸದ್ಯದ ಮಟ್ಟಿಗೆ ಇರೋದು ಚೈನಾ. ಚೈನಾದ ಕಡೆ ವಾಲ್ತಾ ಇದೆ. ಹಾಗಾಗಿ ಅದನ್ನ ರಿಸ್ಟ್ರಿಕ್ಟ್ ಮಾಡ್ಲಿಕ್ಕೆ ಏನೆಲ್ಲ ಮಾಡಬೇಕು ಅಂತ ಪ್ರಯತ್ನವನ್ನ ಡೊನಾಲ್ಡ್ ಟ್ರಂಪ್ ಅವರು ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ನೋಡೋಣ ಯಾವ ರೀತಿಯ ಅಪ್ಡೇಟ್ಗಳು ಬರ್ತವೆ ಅಂತ. ಇನ್ನು ನೋಡ್ಬೋದು, ಡೈರೆಕ್ಟ್ ಟ್ಯಾಕ್ಸ್ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ ಇವತ್ತು. ಇದು ಅಫಿಷಿಯಲ್ ನ್ಯೂಸ್ ಅಂತಾನೆ ಹೇಳ್ಬೋದು. Net direct tax kitty swells 13% to 21.27 lakh crore so far in FY 25.
ಅಂದ್ರೆ ಆಸ್ ಆಫ್ 16th March ನಿನ್ನೆವರೆಗೂ ಕಲೆಕ್ಟ್ ಆಗಿರುವಂತಹ ಡೈರೆಕ್ಟ್ ಟ್ಯಾಕ್ಸ್ ಅಥವಾ ನೆಟ್ ಡೈರೆಕ್ಟ್ ಟ್ಯಾಕ್ಸ್ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದೆ ಸಿಬಿಡಿಟಿ. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ 13% ಅಪ್ ಆಗಿದೆ ಅಂತ ಹೇಳ್ತಿದೆ. ಜೊತೆಗೆ STT collections ಕೂಡ ತುಂಬಾನೇ ಚೆನ್ನಾಗಿ ಇಂಪ್ರೂವ್ ಆಗಿದೆ. 55% ರೈಸ್ ಆಗಿದೆ ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ STT collections, ಅಂದ್ರೆ ಸೆಕ್ಯೂರಿಟೀಸ್ ಟ್ರಾನ್ಸಾಕ್ಷನ್ ಟ್ಯಾಕ್ಸ್. ಯಾಕೆಂದ್ರೆ ತುಂಬಾನೇ ದೊಡ್ಡ ಮಟ್ಟದ ಆಕ್ಟಿವಿಟಿ ಇತ್ತೀಚಿನ ದಿನಗಳಲ್ಲಿ ಮಾರ್ಕೆಟ್ ಅಲ್ಲಿ ನಡೆದಿದೆ. ಹಾಗಾಗಿ STT ಜಾಸ್ತಿ ಆಗಿದೆ. ಜೊತೆಗೆ ಹಿಂದಿನ ಬಜೆಟ್ ಅಲ್ಲಿ STT ಅನ್ನ ಜಾಸ್ತಿ ಕೂಡ ಮಾಡಿದ್ರು, ಅದು ಕೂಡ ಇದಕ್ಕೆ ಕಾಂಟ್ರಿಬ್ಯೂಷನ್ ಮಾಡಿರಬಹುದು. ಹಾಗೆ ಕಾರ್ಪೊರೇಟ್ ಟ್ಯಾಕ್ಸ್ ಕೂಡ ನೋಡಬಹುದು. Net corporate tax collection between April 1, 2024 to March 16 9.69 lakh crore ಇದೆ. ಹಿಂದಿನ ವರ್ಷ 9.05 lakh crore ಇತ್ತು, ಈಗ 9.69 lakh crore. ಇನ್ನು 15 ಡೇಸ್ ಇದೆ, ಅಷ್ಟರಲ್ಲಿ ಇನ್ನು ಎಷ್ಟು ಕಲೆಕ್ಟ್ ಆಗುತ್ತೋ ನೋಡಬೇಕಾಗುತ್ತೆ. ಹಾಗೆ ಸೆಕ್ಯೂರಿಟೀಸ್ ಟ್ರಾನ್ಸಾಕ್ಷನ್ ಟ್ಯಾಕ್ಸ್ ನೋಡಬಹುದು, 53,095 crore ಇದೆ ಇಲ್ಲಿವರೆಗೂ. ಹಿಂದಿನ ವರ್ಷ 34,131 ಕೋಟಿ ಇತ್ತು. ಬಿಗ್ ಡೆವಲಪ್ಮೆಂಟ್ ಅಥವಾ ಬಿಗ್ ಇನ್ಕ್ರೀಸ್ ಇಲ್ಲಿ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನು 4.6 lakh crore tax refund ಅನ್ನು ಕೂಡ ಮಾಡಿರೋ ಬಗ್ಗೆ ಸರ್ಕಾರ ಹೇಳಿದೆ. ಅದರಲ್ಲಿ 32% ಅಥವಾ 32.51% ಹೆಚ್ಚಾಗಿದೆ ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ ರೀಫಂಡ್ಸ್. ಹಾಗೆ ಸರ್ಕಾರ 22.07 lakh crore target ಅನ್ನ ಹಾಕೊಂಡಿತ್ತು. ಈಗಾಗಲೇ 21.27 lakh crore ಆಗಿದೆ. ಬಹುಶಃ ನೆಕ್ಸ್ಟ್ 15 ಡೇಸ್ ಅಲ್ಲಿ ಆ ಟಾರ್ಗೆಟ್ ಅನ್ನ ಅಚೀವ್ ಮಾಡಬಹುದು ಅನ್ಸುತ್ತೆ, ನೋಡೋಣ. ಇನ್ನು ನ್ಯೂಕ್ಲಿಯರ್ ರಿಯಾಕ್ಟರ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. India's third home built 700 megawatt nuclear reactor starts operations. Home built ಅಂದ್ರೆ ಸ್ವತಃ ನಮ್ಮಲ್ಲೇ ರೆಡಿ ಆಗಿರುವಂತದ್ದು. 700 ಮೆಗಾವ್ಯಾಟ್ ಸಾಮರ್ಥ್ಯದ ನ್ಯೂಕ್ಲಿಯರ್ ರಿಯಾಕ್ಟರ್ ಕೆಲಸವನ್ನ ಶುರು ಮಾಡಿದೆ ರಾಜಸ್ಥಾನಲ್ಲಿ. ನೀವು ಇಲ್ಲಿ ನೋಡಬಹುದು, Rajasthan taking India's nuclear power generation capacity to 8,880 megawatt. ಈ ರಿಯಾಕ್ಟರ್ ಕೆಲಸ ಮಾಡೋದಕ್ಕೆ ಶುರು ಮಾಡೋ ಮೂಲಕ 8,880 ಮೆಗಾವ್ಯಾಟ್ ಅನ್ನು ತಲುಪಿದೆ ನಮ್ಮ ನ್ಯೂಕ್ಲಿಯರ್ ಪವರ್ ಜನರೇಷನ್ ಕೆಪಾಸಿಟಿ. ಈ ಒಂದು ಸುದ್ದಿ ಕೂಡ ಇವತ್ತು ಬಂದಿದೆ ಪವರ್ ಸೆಕ್ಟರ್ಗೆ ಸಂಬಂಧಪಟ್ಟಂತೆ. ಇನ್ನು ನ್ಯೂಜಿಲೆಂಡ್ ಪ್ರೈಮ್ ಮಿನಿಸ್ಟರ್ ಭಾರತಕ್ಕೆ ಬಂದಿದ್ದಾರೆ. ಇಲ್ಲಿ ಕೆಲವೊಂದು ಸುದ್ದಿಗಳಿದೆ, ನೋಡಬಹುದು. Indian exports to New Zealand have grown 62% since 2019. 2019ರಿಂದ ಇಲ್ಲಿವರೆಗೂ 62% ಗ್ರೋ ಆಗಿದೆ ನಮ್ಮ ಎಕ್ಸ್ಪೋರ್ಟ್ಸ್ ನ್ಯೂಜಿಲೆಂಡ್ಗೆ ಹೋಗ್ತಾ ಇರೋದು. ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ ಎಸ್ಪೆಷಲಿ ಇಲ್ಲಿ. ಹಾಗೆ ನ್ಯೂಜಿಲೆಂಡ್ ವಿಚಾರದಲ್ಲೂ ಕೂಡ India had a trade surplus of $85 million. 85 million trade surplus ಇದೆ ನ್ಯೂಜಿಲೆಂಡ್ ಹಾಗೂ ಭಾರತಕ್ಕೆ ಹೋಲಿಸಿದ್ರೆ. ನಮ್ಮ ಎಕ್ಸ್ಪೋರ್ಟ್ಸ್ ಜಾಸ್ತಿ ಇದೆ, ಇಂಪೋರ್ಟ್ಸ್ ಕಡಿಮೆ ಇದೆ ನ್ಯೂಜಿಲೆಂಡ್ಗೆ. ನ್ಯೂಜಿಲೆಂಡ್ ಪ್ರೈಮ್ ಮಿನಿಸ್ಟರ್ ಇನ್ನು 2-3 ಡೇಸ್ ಇಲ್ಲೇ ಇರ್ತಾರೆ. ನೋಡೋಣ ಇನ್ನು ಯಾವೆಲ್ಲ ನ್ಯೂಸ್ಗಳು ಬರ್ತವೆ ಟ್ರೇಡ್ಗೆ ಸಂಬಂಧಪಟ್ಟಂತೆ ಅಂತ. ಇನ್ನು ನಮ್ಮ GDP ಬಗ್ಗೆ ಒಂದು ನ್ಯೂಸ್ ಬಂದಿದೆ. OECD cuts India's growth forecast for FY26 and FY27, forecast 6.4% growth in FY25. ಈಗಾಗಲೇ ಹಲವು ಏಜೆನ್ಸೀಸ್ ಇಂಡಿಯಾದ ಗ್ರೋತ್ ಅನ್ನ ಕಟ್ ಮಾಡಿದ್ದಾರೆ because of various reasons.
ಈಗ OECD ಅಂದ್ರೆ Organisation of Economic Cooperation and Development ಕೂಡ ತನ್ನ ಫೋರ್ಕಾಸ್ಟ್ ಅನ್ನ ಕಟ್ ಮಾಡಿದೆ. 6.9% ಪ್ರೊಜೆಕ್ಷನ್ ಅನ್ನ ಈ ಹಿಂದೆ ಕೊಟ್ಟಿತ್ತು FY26ಗೆ, ಈಗ 6.4% ಕೊಡ್ತಿದ್ದಾರೆ. ಅಂದ್ರೆ 0.5% ಕಡಿಮೆ ಮಾಡಿದ್ದಾರೆ because of uncertainty to loom large. ಗೊತ್ತಿದೆ ಯಾವ ರೀತಿ ಅನ್ಸರ್ಟೈನ್ ಎನ್ವಿರಾನ್ಮೆಂಟ್ ಇಂಪ್ಯಾಕ್ಟ್ ಅನ್ನ ಮಾಡ್ತಿದೆ ಅಂತ ಗ್ರೋತ್ ಮೇಲೆ, ಅದೇ ಕಾರಣವನ್ನ ಕೊಟ್ಟಿದೆ OECD ಕೂಡ. ಹಾಗೆ FY27 growth ಅನ್ನ ನೋಡೋದು, ಇಲ್ಲೂ ಕೂಡ 6.8% ಅರ್ಲಿಯರ್ ಪ್ರೊಜೆಕ್ಷನ್ ಅನ್ನ ಕೊಟ್ಟಿತ್ತು, ಈಗ 6.6% ಗೆ ಇಳಿಸಿದ್ದಾರೆ. ಇಲ್ಲಿ 0.2% ರಿಡಕ್ಷನ್ ಅನ್ನ ಮಾಡಿದ್ದಾರೆ, ನೋಡಬಹುದು. ಇನ್ನು ಇನ್ಫ್ಲೇಷನ್ ವಿಚಾರದಲ್ಲೂ ಕೂಡ ಆಲ್ಮೋಸ್ಟ್ ನಮ್ಮ RBI ಏನ್ ಹೇಳ್ತಿದೆ ಅದಕ್ಕೆ ಅವರು ಕೂಡ ಸ್ಟಿಕ್ ಆನ್ ಆಗ್ತಿದ್ದಾರೆ. ಅಷ್ಟೇನು ಬಿಗ್ ಡಿಫರೆನ್ಸ್ ಆಗ್ತಾ ಇಲ್ಲ OECD ಹಾಗೂ RBI ನ ಪ್ರೊಜೆಕ್ಷನ್ ಅಲ್ಲಿ. ಇನ್ನು ಲಕ್ಸುರಿ ಹೌಸಿಂಗ್ ಬೂಮ್ ಬಗ್ಗೆ ಒಂದು ಸುದ್ದಿ ಬಂದಿದೆ. ನಿಮ್ಗೆಲ್ರಿಗೂ ಗೊತ್ತಿದೆ, ಲಕ್ಸುರಿ ಮಾರ್ಕೆಟ್ ತುಂಬಾ ಚೆನ್ನಾಗಿ ಗ್ರೋ ಆಗ್ತಾ ಇದೆ. ಎಸ್ಪೆಷಲಿ ಹೈ ನೆಟ್ವರ್ತ್ ಇಂಡಿವಿಜುವಲ್ಸ್ ಅಥವಾ HNIs ಏನಿದ್ದಾರೆ, ಇವರು ಆಸ್ ಎ ಇನ್ವೆಸ್ಟ್ಮೆಂಟ್ ಆಗಿ ಲಕ್ಸುರಿ ಹೌಸಿಂಗ್ ಅನ್ನ ನೋಡ್ತಿದ್ದಾರೆ. ನೋಡಬಹುದು, ಎಸ್ಪೆಷಲಿ FY24 ಅಲ್ಲಿ ಯಾವ ರೀತಿ ನೋಡ್ಲಿಕ್ಕೆ ಸಿಗ್ತಾ ಇದೆ ಅಂತ ಗ್ರೋತ್ ನೋಡಬಹುದು. Supply of houses greater than ₹3 crore, ಅಂದ್ರೆ 3 ಕೋಟಿಗಿಂತ ಹೆಚ್ಚು ಪ್ರೈಸ್ ಇರುವಂತ ಹೌಸಸ್ ಸಪ್ಲೈ ಇರೋದು. ಹಾಗೆ ಶೇರ್ ಆಫ್ ಹೌಸಸ್ ನೋಡಬಹುದು, ಗ್ರೇಟರ್ ದ್ಯಾನ್ ₹3 crore ಇರುವಂತದ್ದು, ರೆಡ್ ಅಲ್ಲಿ ಇರುವಂತದ್ದು. ತುಂಬಾ ಒಳ್ಳೆ ಡೆವಲಪ್ಮೆಂಟ್ ಅಥವಾ ಡಿಮಾಂಡ್ ಲಕ್ಸುರಿ ಹೌಸಿಂಗ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗಾಗಿನೇ ಲಕ್ಸುರಿ ಹೌಸಿಂಗ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಹಲವು ಸ್ಟಾಕ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದಾವೆ ಮಾರ್ಕೆಟ್ ಅಲ್ಲಿ. ಈಗಾಗಲೇ ನಾವು ನೋಡಿದೀವಿ ಕೂಡ. ಎಲಾರಾ ಕ್ಯಾಪಿಟಲ್ ಅವರು ಅಥವಾ ಎಲಾರಾ ಸೆಕ್ಯೂರಿಟೀಸ್ ರಿಸರ್ಚ್ ಅವರು ಈ ರಿಪೋರ್ಟ್ ಅನ್ನು ಕೊಟ್ಟಿದ್ದಾರೆ. ಒಂದ್ಸಲ ಬೇಕಿದ್ರೆ ಓದ್ಬೋದು, ಮನಿ ಕಂಟ್ರೋಲ್ ವೆಬ್ಸೈಟ್ ಅಲ್ಲಿ ನಿಮಗೆ ಸಿಗುತ್ತೆ. ಇನ್ನು ಮಹೀಂದ್ರ ನೋಡಬಹುದು, launches XUV 700 Ebony Edition at ₹19.64 lakh with a new upgraded features. Upgraded features include ಮಾಡಿ XUV 700 Ebony launch ಮಾಡಿದೆ ಮಹೀಂದ್ರ. ಅದರಲ್ಲೂ ಎಕ್ಸ್ ಶೋರೂಮ್ ಪ್ರೈಸ್ ನೋಡಬಹುದು, 19.64 lakh ಇದೆ. ಸೊ ನಂತರ ಟ್ಯಾಕ್ಸ್ ಆಡ್ ಆಗುತ್ತೆ ಎಷ್ಟಿದೆ ಅನ್ನೋದು. ನಂತರ ಆನ್ ರೋಡ್ ಪ್ರೈಸ್ ಚೇಂಜ್ ಆಗುತ್ತೆ. ಇನ್ನು ಓಲಾ ಎಲೆಕ್ಟ್ರಿಕ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. Subsidiary faces insolvency petition. Insolvency petition ಅಂತಂದ್ರೆ ಕಂಪನಿಯ ಒಂದು ಸಬ್ಸಿಡಿಯರಿಗೆ ಸಂಬಂಧಪಟ್ಟಂತೆ ಬಂದಿರುವಂತದ್ದು, ಓಲಾ ಎಲೆಕ್ಟ್ರಿಕ್ ಡೈರೆಕ್ಟ್ ಅಲ್ಲ. ಇಲ್ಲೇ ನೋಡಬಹುದು, Ola Electric's vehicle registration service provider Rosemerta Digital Services Limited. ಇದು just vehicle registration service provide ಮಾಡುತ್ತೆ. ಅಂದ್ರೆ ಈ ರೋಸ್ಮೆರ್ಟಾದಲ್ಲಿ ಓಲಾ ಎಲೆಕ್ಟ್ರಿಕ್ ನ ಶೇರ್ ಇರುತ್ತೆ, ಹಾಗಾಗಿ ಇದು ಸಬ್ಸಿಡಿಯರಿ ಆಗುತ್ತೆ. ಈ ಕಂಪನಿ ಇನ್ಸಾಲ್ವೆನ್ಸಿ ಪ್ರೊಸೀಡಿಂಗ್ಸ್ ಅಥವಾ ಪಿಟಿಷನ್ ಕಡೆ ಹೋಗ್ತಾ ಇದೆ. ಅಂದ್ರೆ ಇನ್ಸಾಲ್ವೆನ್ಸಿ ಪಿಟಿಷನ್ ಯಾವಾಗ ಹಾಕ್ತಾರೆ ಅಂತಂದ್ರೆ, ಕಂಪನಿ ಯಾವ್ದೋ ಲೋನ್ ತಗೊಂಡಿರುತ್ತೆ, ಪೇ ಮಾಡ್ತಿರೋದಿಲ್ಲ. ಆಗ ಲೋನ್ ಕೊಟ್ಟ ಬ್ಯಾಂಕ್ ಅಥವಾ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ NCLT ಹೋಗುತ್ತೆ, ನ್ಯಾಷನಲ್ ಕಂಪನೀಸ್ ಲಾ ಟ್ರಿಬ್ಯುನಲ್. ಅಲ್ಲೋಗಿ ಇವರು ನಾವು ಕೊಟ್ಟಿರುವಂತ ಲೋನ್ ಅನ್ನ ಕೊಡ್ತಾ ಇಲ್ಲ, ಇವರ ಕಂಪನಿಯ ಅಸೆಟ್ ಅನ್ನ ಮಾರಾಟ ಮಾಡಿ ನಮ್ಮ ಲೋನ್ ಅನ್ನ ಕೊಡಿಸಿ ಅಂತ ಪಿಟಿಷನ್ ಆಗುತ್ತೆ. ಆನಂತರ ಕಂಪನಿಗೂ ಕೂಡ ಅವಕಾಶ ಇರುತ್ತೆ ಏನ್ ಹೇಳ್ಬೇಕು ಅಂತ, ಅವರ ಒಪಿನಿಯನ್ ಅನ್ನು ಕೂಡ ಹೇಳ್ತಾರೆ, ಪೇ ಮಾಡ್ತೀವಿ ಅಂತ ಹೇಳ್ಬೋದು. ಅಥವಾ NCLTಗೆ ಇವರು ಪೇ ಮಾಡಕ್ ರೆಡಿ ಇಲ್ಲ ಅನ್ಸಿದ್ರೆ ಇನ್ಸಾಲ್ವೆನ್ಸಿಗೆ ಅಪ್ರೂವಲ್ ಕೂಡ ಕೊಡಬಹುದು. ಈ ರೀತಿ ಇರುತ್ತೆ ಪ್ರೊಸೀಜರ್. ಈ ಇನ್ಸಾಲ್ವೆನ್ಸಿ ಪಿಟಿಷನ್ ಹಾಕಿದ್ದಾರೆ. ಎಸ್ಪೆಷಲಿ ನೋಡಬಹುದು, ಓನ್ಲಿ ಒನ್ ಸಬ್ಸಿಡಿಯರಿ ಇದು, ಅಂದ್ರೆ 100% ಶೇರ್ಸ್ ಓಲಾ ಎಲೆಕ್ಟ್ರಿಕ್ ಹತ್ರನೇ ಇರುತ್ತೆ ರೋಸ್ಮೆರ್ಟಾದು. ಇಲ್ಲಿದೆ ನೋಡಬಹುದು ಇದ್ರ ಬಗ್ಗೆ ಎಲ್ಲ ಮಾಹಿತಿ.
ಒಂದ್ಸಲ ಓದ್ಕೊಳ್ಬಹುದು. ಪಿಟಿಷನ್ ಯಾವ ಸೆಕ್ಷನ್ ಅಡಿ ಹಾಕಿದ್ದಾರೆ, ಯಾವ ಕೋಡ್ ಎಲ್ಲಾನು ಕೂಡ ಇದೆ. ಇದು ಓಲಾ ಎಲೆಕ್ಟ್ರಿಕ್ ನ ಸಬ್ಸಿಡಿಯರಿಗೆ ಸಂಬಂಧಪಟ್ಟಂತೆ, ಓಲಾಗೆ ಸಂಬಂಧಪಟ್ಟಂತೆ ಅಲ್ಲ. ಇನ್ ಕೇಸ್ ಓಲಾಗೆ ಸಂಬಂಧಪಟ್ಟಂತೆ ಯಾವ ರೀತಿ ಸುದ್ದಿ ಬಂದಿದ್ರೆ ಇಮಿಡಿಯೇಟ್ಲಿ ಸ್ಟಾಕ್ ಕ್ರಾಶ್ ಆಗಿರೋದು. ಬಟ್ ಓಲಾ ಸಬ್ಸಿಡಿಯರಿ ಅಷ್ಟೇ, ಅದರಲ್ಲೂ ರಿಜಿಸ್ಟ್ರೇಷನ್ ಸರ್ವಿಸ್ ಪ್ರೊವೈಡ್ ಮಾಡುವಂತ ಸಬ್ಸಿಡಿಯರಿ. ಬಟ್ ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿಯ ನ್ಯೂಸ್ಗಳು ಬರುತ್ತವೆ ಅಂತ. ಇನ್ನು ಇನ್ಫೋಸಿಸ್ ಹಾಗೂ TCS ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ಎಸ್ಪೆಷಲಿ ಮೂಡೀಸ್ ಅವರು ಕೊಟ್ಟಿರುವಂತಹ ಸುದ್ದಿ ಇದು. Infosys, TCS are better shielded from Trump stricter policies, says Moody's. Especially tariff ವಿಚಾರದಲ್ಲಿ ಏನ್ ಸುದ್ದಿಗಳು ಬರ್ತಾ ಇದೆ, ಅವುಗಳಲ್ಲಿ ಇನ್ಫೋಸಿಸ್ ಹಾಗೂ TCS better shielded ಅಂತ ಹೇಳ್ತಿದೆ ಮೂಡೀಸ್ ರಿಪೋರ್ಟ್. ಅಂದ್ರೆ ಇವುಗಳ ಮೇಲೆ ಟ್ಯಾರಿಫ್ ಅಷ್ಟು ದೊಡ್ಡ ಇಂಪ್ಯಾಕ್ಟ್ ಅನ್ನ ಮಾಡೋದಿಲ್ಲ ಅಂತ. ಇನ್ನು ಯಾವೆಲ್ಲ ಸೆಕ್ಟರ್ಗೆ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದನ್ನು ಕೂಡ ಹೇಳಿದ್ದಾರೆ ನೋಡಬಹುದು. Automotive, steel, chemicals, business service sectors, South and South East Asia most exposed to evolving US policies. ಈ ಸೆಕ್ಟರ್ಸ್ ಜಾಸ್ತಿ ಇಂಪ್ಯಾಕ್ಟ್ ಅನ್ನ ಕಾಣುತ್ತೆ ಅಂತ ಹೇಳ್ತಾರೆ. ಇನ್ಫೋಸಿಸ್ ಹಾಗೂ TCS ವಿಚಾರದಲ್ಲಿ ಇಂಪ್ಯಾಕ್ಟ್ ಆದ್ರೂ ಕೂಡ ಕಡಿಮೆ ಇಂಪ್ಯಾಕ್ಟ್ ಇರುತ್ತೆ, ಬೆಟರ್ ಪೊಸಿಷನ್ ಆಗಿದ್ದಾವೆ ಅಂತ ಹೇಳ್ತಾ ಇದೆ ಮೂಡೀಸ್ ಅವರ ರಿಪೋರ್ಟ್. ಇನ್ನು ಟಾಟಾ ಮೋಟಾರ್ಸ್ಗೆ ಸಂಬಂಧಪಟ್ಟಂತೆ ಕೂಡ ಇವತ್ತು ಒಂದು ಸುದ್ದಿ ಬಂದಿತ್ತು. ಇವತ್ತಿನ ಸಂಜೆ ಮೊದಲನೇ ವಿಡಿಯೋದಲ್ಲೂ ಕೂಡ ಕವರ್ ಮಾಡಿದ್ದೆ. Tata Motors to increase price of commercial vehicles by up to 2% from April. ಅಂದ್ರೆ ಎಲ್ಲ ವೆಹಿಕಲ್ಸ್ ಪ್ರೈಸ್ ಜಾಸ್ತಿ ಮಾಡಿಲ್ಲ ಇವರು, ಜಸ್ಟ್ ಕಮರ್ಷಿಯಲ್ ವೆಹಿಕಲ್ಸ್ ಪ್ರೈಸ್ ಮಾತ್ರ 2% ಜಾಸ್ತಿ ಮಾಡುವಂತ ನಿರ್ಧಾರವನ್ನು ಮಾಡಿದ್ದಾರೆ ಏಪ್ರಿಲ್ ಇಂದ. ನೋಡೋಣ, ಕಮರ್ಷಿಯಲ್ ವೆಹಿಕಲ್ಸ್ ನಂತರ ಪ್ಯಾಸೆಂಜರ್ ವೆಹಿಕಲ್ಸ್ ಅಲ್ಲೂ ಮಾಡ್ತಾರಾ ಅಥವಾ ಮಾಡಲ್ವಾ ಅಂತ. ಇನ್ನು ಅದಾನಿ ಬ್ರದರ್ಸ್ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ಹೈಕೋರ್ಟ್ ನೋಡಬಹುದು, discharges Gautam Adani, Rajesh Adani in market regulation violation case. Market regulations violate ಮಾಡಿದ್ದಾರೆ ಅನ್ನುವಂತ ಒಂದು ಕೇಸ್ ಇತ್ತು. ಈ ಕೇಸನ್ನ HC ಅಂದ್ರೆ ಹೈಕೋರ್ಟ್ ವಜಾ ಮಾಡಿದೆ. ನೋಡಬಹುದು, saying no case of cheating or criminal conspiracy was made out. Cheating ಆಗ್ಲಿ ಅಥವಾ ಕ್ರಿಮಿನಲ್ ಕಾನ್ಸ್ಪಿರಸಿ ಆಗ್ಲಿ ಇಲ್ಲಿ ಇಲ್ಲ ಅನ್ನೋ ಕಾರಣವನ್ನ ಕೊಟ್ಟು ಈ ಕೇಸನ್ನ ವಜಾ ಮಾಡಿದೆ ಹೈಕೋರ್ಟ್. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.